ಫೋನ್ ಮಾಡಿ ಹೇಳಿದ್ರು. ಕರ್ಬಗ್ ಫೋನ್ ಮಾಡಿ ಕೇಳು, ಎಷ್ಟೊತ್ತಿಗೆ ಬರ್ತಾ ಅವ್ರು ಹಾಕ್ಕೊಂಬರ್ತಾರೆ.
ವಿಸಿ ಇಲ್ಲ, ವಿಸಿ ತಗೊಂಡಿಲ್ಲ.
ಒಂದು ಸ್ವಲ್ಪ.
ಹುಷಾರು. ಕಲ್ಲು ಪಲ್ಲು ಬೀಳ್ತಾವ, ಹಿಂದಕ್ಕೆ ಸರ್ಕಳ್ರಿ.
ಸೆಕೆಂಡ್ ನಮ್ಮ.
ಮಾಡ್ತೀರ ಅದನ್ನು ಸಡನ್ ಯಾರನ್ನ ಹೋಗಿ ತಗೊಳಕತ್ತ ಒಳಗೆ ಎಳ್ಕನಕ್ಕಾಗತ್ತ?
ಹೋಗ್ತಾ ಇಲ್ಲ ಸರ್, ಅದ್ರ ಕದ ಬೀಗ ಹಾಕಿದ್ದಿಲ್ಲ, ಬರಲೇ ಇಲ್ಲ ಅದು ಕದ.
ನಿಮ್ಮದು ಬಿಡಿ, ಸಣ್ಣ ಸಣ್ಣ ಗೂಡ ಅಂಗಡಿಗಳಲ್ಲಿ ಪೆಟ್ರೋಲ್ ಇಟ್ಕೊಂಡು ಮಾರ್ತಾರೆ.
ಹೌದು.
ಏನಾಗಬೇಕಾಗಿದೆ ಇಲ್ಲಿ ನಮ್ಮ ಪಕ್ಕದ ಇದು ಹೊರಕ್ಕೆ ಬರೋಕ್ಕಾಗಲ್ಲ. ಕುಂಟ ಅವನು, ಕುಂಟ ವ್ಯಾಪಾರ ಮಾಡ್ತಾ ಇದ್ದಾನೆ. ಅವ್ನು ಎಳ್ಕನಕ್ಕೆ ಹೋಗಿ ಇನ್ನೊಬ್ಬ ಸುಟ್ಟಾನ, ಅವನು ಸುಟ್ಟೋಗ್ಯಾನ ಪೆಟ್ರೋಲ್ ಇಟ್ಕೊಂಡು. ಹಾಂ, ಸಣ್ಣ ಊರಿನಲ್ಲಿ ನೋಡಿ, ಅವ್ನು ಇವನಿಗೆ ಮಾಡಿಬಿಡ್ರಿ. CS D ಯಾರು ಸಿಕ್ಕಾರ ಮಾಡಿ ಅವ್ರನ್ನ. ನೀವು ಸ್ವಲ್ಪ
ಮಾಡ್ತೀನಿ.
ಅದನ್ನ ಹೇಳ, ನೀನೇನು ಹೇಳಿದೆ ಬಂದಾಗ ಯಾವ್ದನ್ನ ಮಾಡ್ತಾ ಮಾತಾಡ್ತೀನಿ. ಏನು ಸಂಗಣ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು.
ನೀವು ಎದಿರಿ ಅಂದ್ರೆ ಮಾಡ್ತಿದ್ದೆ ಸರ್, ನೀವು ಇದ್ದೀರ.
ನಾನಲ್ಲ ರೀ, ಪರಿಸ್ಥಿತಿ ನೋಡ್ರಿ ಇಲ್ಲಿ ಏನು ಕಾಣ್ತಿದೆ.
ಯಾರ್ದು ಕಷ್ಟ ಸರ್?
ಹಾಂ, ನಾನು ಯಾವುದೋ ಚೆನ್ನಾಗಿರೋ ಮನೆಗೆ ಕೊಡಪ್ಪ ಅಂತ ಹೇಳ್ತಾ ನಿಮ್ಮಂದು ಏನೇನು ಬರ್ತದೆ ನೋಡಿ.
ತಹಸೀಲ್ದಾರ್ ಸರ್.
ಈಗ 50,000 ಕೊಡ್ತಾಯಿದ್ರು ನನ್ನ ವೈಯಕ್ತಿಕವಾಗಿ. ಇದನ್ನು ಚೆನ್ನಾಗಿ ನೋಡ್ಕೊಂಡು ಮಾಡ್ಕೊಳ್ತೀವಿ. ಯಾರೋ ಮೀಟ್ರ್ ಹಾಕ್ತೀನಿ, 5,000 ಕೊಡ್ತೀನಿ, 10,000 ಕೊಡ್ತೀನಿ. ಏ ಇಟ್ಕೊಳಪ್ಪ, ಏ ಇಟ್ಕೊಳಪ್ಪ ನೀನು.
ಹಿಡ್ಕ. ಇಟ್ಕೊ ಇಟ್ಕೊಳ್ಳ
ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಏನಾದ್ರು ಮಾಡ್ಬೇಕಲ್ಲಪ್ಪ. ಯಾವುದೋ ಒಂದು ರಿಸರ್ವ್ ಫಂಡ್ಸ್ ಆದ್ರೆ ಇಟ್ಕೊಂಡು ಎಮರ್ಜೆನ್ಸಿ ನೋಡು, ನೀವು ಕಣ್ಣಾರೆ ನೋಡಿ ಇಂಥವು ಎಮರ್ಜೆನ್ಸಿ ಏನಾದರೂ ಮಾಡ್ಬೇಕು ಅದನ್ನು.
ಒಂದು ನಿಮಿಷ ಇಲ್ಲೇ ಕೊಡ್ತೀನಿ ಸರ್. ಅಣ್ಣ, ಇವಾಗ ಹೇಳ್ರಿ ಅವರು CS phone ಹಚ್ತಾರೆ.
ಹಲೋ ಚಂದ್ರಣ್ಣರೇ,
ಬರ್ತಾರೆ ಅವರು.
ನೋಡಿ ಇಲ್ಲೆಲ್ಲ ಸ್ಪಾಟಿಗೆ ಬಂದಿದ್ವಿ, ನಿಮ್ಮ PDO ಇದ್ದಾರೆ ಎಲ್ಲ. ಏನು ಹೇಳಿದ್ರಿ? ಅಲ್ಲಿ ಮನೆ ಸುಟ್ರೆ ಅದು ನೋಡಿ ಫೋಟೋ ತೆಗೆದು ಫೋಟೋ ತಕ್ಕಂತ ಹೇಳಿದ್ರಾ? ಅಲ್ಲ, ಅದೆಲ್ಲ ಆಯಿತು ಚಂದ್ರಣ್ಣರೇ. ಪಾಪ ನೀವು ಪಾಪ ಬೆಳಗಿಂದ ಸ್ಪಂದಿಸ್ತಾ ಇದ್ರಿ. ಏನಾದರೂ ಮಾಡಿ, ಯಾವ್ದು ಆಗ್ತಿರೋ ಗೊತ್ತಿಲ್ಲ, ಒಂದು ಮೊದಲು ಮನೆ ಮಾಡಿಕೊಡಿ ಇದನ್ನು. ನೀವು ಅದನ್ನ ಬರೋವರೆಗೆ ಕಾಯ್ತೀವಿ, ಬರೋವರೆಗೆ ಬಿಡೋದು ಅದೆಲ್ಲ ಬಿಡ್ರಿ. ನಿಮ್ಮ ನಿಮ್ಮ ಯಾವ್ದ್ರಾಗನ್ನು ಕೊಡ್ರಿ ಅದನ್ನು. ನಾನು ನಿಮ್ಗೆ ಸಂಬಂಧಪಟ್ಟ ಮಂತ್ರಿ ಅವ್ರಿಗೆ ಹೇಳ್ತೀನಿ, ನಿಮ್ಮ CSಗೆ ಹೇಳ್ತೀನಿ, DC ಅವ್ರಿಗೆ ಹೇಳಿದ್ದೀನಿ. ಬೇರೆ ಏನು ಒಂದು ಪೈಸನೂ ಕೊಡೋಕೆ ನಿಮ್ಮ ಕಡೆ ಪ್ರಾವಿಷನ್ ಇಲ್ಲ, ಅರ್ಥ ಆಯ್ತಾ? ಯಾವ್ದನ್ನ ಮನೆ ಬಂದಿರೋದು ಮೊದಲು ಇವ್ರು ಕೊಡಿ, ಆಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳೋಣಂತೆ. ನಿಮ್ಮ ಹಾಕೊಳ್ಳೋದು ಆಮೇಲೆ
ಇಬ್ಬರೇ ಮಾಡ ಸರ್.
ಯಾವ ಬಂದಿಲ್ಲ.
ಕಮಯ.
ಈಗ ತಡೆಯಪ್ಪ, ಈಗ ಕೇಳು ಹುಡುಗ, ಈಗ ಯಾರಿಗಾದ್ರೂ ಒಬ್ರಿಗೆ ಕೊಟ್ಟು ನಿನಗೆ ಕೊಟ್ಟಿಲ್ಲ ಅಂತ ಸರಿ, ಯಾರ್ಯಾರಿಗೂ ಬಂದಿಲ್ಲ, SC ಬಂದಿಲ್ಲ, ST ಬಂದಿಲ್ಲ. ಅವೇ ಹಳೆವು. ಈಗ ಬಂದು ಸಿದ್ದರಾಮಯ್ಯರ್ ಮತ್ತೆ ಎರಡನೇದು 13ರಿಂದ ಅಲ್ಲ, ಅದ್ರ ಮಧ್ಯದಲ್ಲಿ 18ರಿಂದ 23ರವರೆಗೆ BJP ಸರ್ಕಾರ ಇತ್ತಲ್ಲ, ಅದರವು. ಅದಾದ್ಮೇಲೆ ಇಲ್ಲಿಂದ ಒಂದು ಮನೆನೂ ಬಂದಿಲ್ಲ. ಬಂದ್ರೆ ನಿನಗೆಲ್ಲ ಯಾರಿಗೊಬ್ರು ಕೊಡ್ಬೇಕಾ? ಯಾರಿಗೂ ಕೊಟ್ಟಿಲ್ಲ, ನಿನ್ನ ಹೆಸರು ಮಾಡಿಸ್ಕೊಡ್ತಿಲ್ಲ. 5 ಗ್ಯಾರಂಟಿ ಕೊಟ್ಟಾರಿಲ್ಲ ಈಗ? ಅವ್ರಿಗೆ ಹೇಳು, ನೋಡೋಣ, ಮಾತಾಡ್ಕೊಡ್ತಾರೆ.
ಹ್ಞೂ ಸರ್.
ಏನು ಪರಮಿದೆಯಾ?
ಹ್ಞೂ ಸರ್.
ಹೌದಾ?